ಮೋದಿ ಸರ್ಕಾರದ ರಾಜತಾಂತ್ರಿಕ ಕ್ಷಮತೆಗೆ ಸಂದ ಜಯ. ಮಾಡದ ತಪ್ಪಿಗೆ ಅಥವಾ ಅಚಾತುರ್ಯದಿಂದ ಆದ ತಪ್ಪಿಗೆ ಜೈಲು ಪಾಲಾಗುವುದು ಯಾರದೇ ಜೀವನದಲ್ಲಾದರೂ ಒಂದು ದೊಡ್ಡ ದುಸ್ವಪ್ನವೇ ಆಗಿರುತ್ತದೆ. ಅದರಲ್ಲೂ ದುಡಿಮೆಗಾಗಿ ವಿದೇಶಗಳಿಗೆ ತೆರಳಿ ಅಲ್ಲಿನ ನೀತಿ ನಿಯಮಗಳ ಅಂದಾಜಿಲ್ಲದೆ ಮಾಡಿದ ಸಣ್ಣ ಪುಟ್ಟ ತಪ್ಪಿನಿಂದಾಗಿ ಸೆರೆವಾಸ ಅನುಭವಿಸುವವರು ಅಕ್ಷರಶಃ ನರಕ ಯಾತನೆಯನ್ನೇ ಅನುಭವಿಸಿರುತ್ತಾರೆ. ತಾಯ್ನಾಡಿನಿಂದ ಬಹಳ ದೂರವಿರುವ ಕಾರಣ ಅವರ ಧ್ವನಿ ಮತ್ತು ಮನವಿಗಳು ಯಾರಿಗೂ ಕೇಳಿಸುವುದೇ ಇಲ್ಲ. ಸರ್ಕಾರಗಳು ಕೂಡ ಇವರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡುವುದೇ ಇಲ್ಲ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಭಾರತದಲ್ಲಿ ಈ ಪರಿಸ್ಥಿತಿ ಬದಲಾಗಿದೆ. ವಿದೇಶಗಳಲ್ಲಿ ಸೆರೆವಾಸ ಅನುಭವಿಸುತ್ತಿರುವ ಭಾರತೀಯರ ವಿಷಯದಲ್ಲಿ ಸರ್ಕಾರ ಗಂಭೀರ ನಿಲುವನ್ನು ತೆಗೆದುಕೊಳ್ಳಲಾರಂಭಿಸಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಆಯ್ಕೆಯಾದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರ ವಿದೇಶಾಂಗ ಸಚಿವಾಲಯವು ಈ ಪರಿಸ್ಥಿತಿಯನ್ನು ಆದ್ಯತೆಯ ಮೇಲೆ ನಿಭಾಯಿಸಲು ಮುಂದಾಗುತ್ತಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿದೇಶಗಳ ಜೈಲುಗಳಲ್ಲಿರುವ ಭಾರತೀಯ ಸಂಖ್ಯೆ ಹತ್ತು ಸಾವಿರ ಮೀರಿತು. ಹೆಚ್ಚಿನ ಸಂಖ್ಯೆಯ ಭಾರತೀಯ ಕೈದಿಗಳು Qatar, Saudi Arabia, Bahrain, Iran, Kuwait, Sri Lanka, ಪಾಕಿಸ್ತಾನದ ಜೈಲಿನಲ್ಲಿ ಕೊಳೆಯುತ್ತಿದ್ದರು. ಇವರಲ್ಲಿ ಅನೇಕರು ಸಣ್ಣ ಪುಟ್ಟ ಕಾರಣಗಳಿಂದಾಗಿ ಜೈಲು ಸೇರಿಕೊಂಡಿದ್ದರು. ತಿಳಿಯದೆ ನೆರೆಯ ರಾಷ್ಟ್ರದ ಜಲಪ್ರದೇಶ ಪ್ರವೇಶಿಸಿದ ಮೀನುಗಾರರು, ಅಜಾಗರೂಕತೆಯಿಂದ ಗುರುತು ಹಾಕದ ಗಡಿ ಪೋಸ್ಟ್ ದಾಟಿದ ಗ್ರಾಮಸ್ಥರು, ಆಕಸ್ಮಿಕವಾಗಿ ತಮ್ಮ ವೀಸಾ ಮಿತಿ ಮೀರಿದ್ದರೂ ವಿದೇಶಿ ರಾಷ್ಟ್ರದಲ್ಲಿ ನೆಲೆಸಿದ ಪ್ರವಾಸಿಗರು ಜೈಲಿನ ಕತ್ತಲೆಯ ಕೂಪದಲ್ಲಿ ದಿಕ್ಕು ತೋಚದೆ ಬಂದಿಯಾಗಿದ್ದರು. ಇವರ ಕುಟುಂಬಗಳ ಕೂಗು ಅರಣ್ಯ ರೋದನವಾಗಿತ್ತು. ತಲೆ ಚಚ್ಚಿಕೊಂಡರೂ ಸರ್ಕಾರ ಮಾತ್ರ ತನಗೂ ಈ ಕೈದಿಗಳಿಗೂ ಸಂಬಂಧವೇ ಇಲ್ಲ ಎಂಬಂತೆ ಕುಳಿತಿತ್ತು. ಆದರೆ ಮೋದಿ ಸರ್ಕಾರ ಬಂದ ಬಳಿಕ ಕಳೆದ ಒಂದು ದಶಕದಲ್ಲಿ ಭಾರತ ಸರ್ಕಾರವು ಅಂತಹ ಭಾರತೀಯ ಕೈದಿಗಳನ್ನು ಮರಳಿ ಕರೆತರಲು ಮತ್ತು ಅವರಿಗೆ ಹೊಸ ಜೀವನ ಆರಂಭಿಸುವ ಅವಕಾಶವನ್ನು ನೀಡುವ ಪ್ರಯತ್ನಗಳನ್ನು ಚುರುಕುಗೊಳಿಸಲಾಗಿದೆ. ವಿದೇಶಾಂಗ ಸಚಿವಾಲಯವು ರಾಜತಾಂತ್ರಿಕತೆ ಮತ್ತು ಅದರ ರಾಯಭಾರ ಕಚೇರಿಗಳು ಮತ್ತು ದೂತಾವಾಸಗಳ ಜಾಲದ ಮೂಲಕ ಅಂತಹ ಅನೇಕ ವ್ಯಕ್ತಿಗಳ ಬಿಡುಗಡೆಗೆ ಸಹಾಯ ಮಾಡಿದೆ. ಕೆಲವು ಕ್ಲಿಷ್ಟ ಪ್ರಕರಣಗಳಲ್ಲಿ ಸ್ವತಃ ಮೋದಿಯೇ ಮಧ್ಯಪ್ರವೇಶ ಮಾಡಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿದ್ದಾರೆ. ಜಾಗತಿಕ ನಾಯಕರೊಂದಿಗೆ ಮೋದಿ ಬೆಳೆಸಿಕೊಂಡ ಬಾಂಧವ್ಯ ಈ ವಿಷಯದಲ್ಲಿ ಸಾಕಷ್ಟು ಪ್ರಯೋಜನಕ್ಕೆ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಸುಮಾರು ಹತ್ತು ಸಾವಿರ ಭಾರತೀಯ ಕೈದಿಗಳನ್ನು ವಿದೇಶಗಳ ಜೈಲಿನಿಂದ ಬಿಡಿಸಿ ತಾಯ್ನಾಡಿಗೆ ಕರೆತರಲಾಗಿದೆ. ಇತ್ತೀಚೆಗೆ ಯುಎಇಯಲ್ಲಿ ಐನೂರು ಭಾರತೀಯ ಕೈದಿಗಳಿಗೆ ಕ್ಷಮಾದಾನ ನೀಡಿರುವುದು ಭಾರತದ ರಾಜತಾಂತ್ರಿಕ ಸಾಮರ್ಥ್ಯ ಎಂದು ಪ್ರಭಾವಶಾಲಿಯಾಗಿದೆ ಎಂಬುದಕ್ಕೆ ಒಂದು ದ್ಯೋತಕವಷ್ಟೇ. ಈ ಕ್ಷಮಾದಾನ ಭಾರತ ಮತ್ತು ಯುಎಇ ನಡುವಿನ ಬಲವಾದ ದ್ವಿಪಕ್ಷೀಯ ಸಂಬಂಧಗಳನ್ನು ಪ್ರತಿಬಿಂಬಿಸುತ್ತದೆ ಎಂದು ವಿದೇಶಾಂಗ ಸಚಿವಾಲಯ ಹೇಳಿಕೊಂಡಿದೆ. ಎರಡು ಸಾವಿರದ ಹದಿನಾಲ್ಕರಿಂದಲೂ ಪ್ರಧಾನಮಂತ್ರಿ ನರೇಂದ್ರ ಮೋದಿ ವಿದೇಶದಲ್ಲಿರುವ ಭಾರತೀಯ ನಾಗರಿಕರ ಕಲ್ಯಾಣಕ್ಕೆ ಆದ್ಯತೆ ನೀಡಿದ್ದಾರೆ. ರಾಜತಾಂತ್ರಿಕ ಮಾತುಕತೆಗಳು ಮತ್ತು ಉನ್ನತ ಮಟ್ಟದ ಮಧ್ಯಸ್ಥಿಕೆಗಳ ಮೂಲಕ ವಿದೇಶದಲ್ಲಿ ಜೈಲಿನಲ್ಲಿರುವ ಸುಮಾರು ಹತ್ತು ಸಾವಿರ ಭಾರತೀಯ ಪ್ರಜೆಗಳ ಸುರಕ್ಷಿತ ಮರಳುವಿಕೆಯನ್ನು ಖಚಿತಪಡಿಸಿದ್ದಾರೆ ಎಂದು ಹೇಳಿಕೆ ವಿದೇಶಾಂಗ ಸಚಿವಾಲಯ ನೀಡಿದೆ.